ಜೈ ಭಾರತ್, ವಂದೇ ಮಾತರಂ. ಪಾಕಿಸ್ತಾನದಲ್ಲಿ ಪ್ರತಿಭಾನ್ವಿತ ಆಟಗಾರರಲ್ಲಿ ಡ್ಯಾನಿಶ್ ಕನೇರಿಯಾ ಕೂಡ ಒಬ್ಬರು. ತನ್ನ ಸ್ಪಿನ್ ಮಾಂತ್ರಿಕದ ಮುಖಾಂತರ ಪಾಕಿಸ್ತಾನಕ್ಕೆ ಹಲವು ಪಂದ್ಯಗಳನ್ನು ಕೂಡ ಗೆಲ್ಲಿಸಿಕೊಟ್ಟಿದ್ದಾರೆ. ನೀವು ಅನ್ಕೊಂಡಿರಬಹುದು, ನಾನು ಯಾಕೆ ಈ ಡ್ಯಾನಿಶ್ ಕನೇರಿಯಾ ಬಗ್ಗೆ ಮಾತನಾಡ್ತಿದ್ದೇನೆ ಅಂತ. ಅದಕ್ಕೊಂದು ಕಾರಣ ಕೂಡ ಇದೆ. ಪಾಕಿಸ್ತಾನದಲ್ಲಿ ಇದ್ದುಕೊಂಡೇ ಭಾರತದ ಕೆಲವೊಂದು ನಿರ್ಧಾರಗಳನ್ನು ಸಪೋರ್ಟ್ ಮಾಡುವ ಪಾಕಿಸ್ತಾನದ ಏಕೈಕ ಆಟಗಾರ ಈ ಡ್ಯಾನಿಶ್ ಕನೇರಿಯಾ. ಇವರ ಫುಲ್ ಹೆಸರು ಡ್ಯಾನಿಶ್ ಪರಬಾ ಶಂಕರ್ ಕನೇರಿಯಾ. ಇವರನ್ನು ಶಾರ್ಟ್ ಆಗಿ ಡ್ಯಾನಿಶ್ ಕನೇರಿಯಾ ಅಂತ ಕರಿತೀವಿ. ಇವರು ಸುಮಾರು ಎರಡು ಸಾವಿರ ಹಾಗೂ ಎರಡು ಸಾವಿರದ ಹತ್ತರ ನಡುವೆ ಪಾಕಿಸ್ತಾನದ ಪರ ಕ್ರಿಕೆಟ್ ಆಡಿದ ಹಿಂದೂ ಆಟಗಾರ. ಇವರಾದ ನಂತರ ಯಾವ ಹಿಂದೂ ಆಟಗಾರನು ಪಾಕಿಸ್ತಾನವನ್ನು ಪ್ರತಿನಿಧಿಸಿಲ್ಲ. ನಿಮಗೆ ನೆನಪು ಇದೋ ಇಲ್ಲವೋ ಗೊತ್ತಿಲ್ಲ, ಗಂಗೂಲಿ ಹಾಗೂ ಎಂ ಎಸ್ ಧೋನಿ ಪಾಕಿಸ್ತಾನ ಪ್ರವಾಸ ಕೈಗೊಂಡಾಗ ಅವರ ಜೊತೆ ಇವರು ಆಡಿದ್ದಾರೆ. ಇವರು ಪಾಕಿಸ್ತಾನದ ಪರ ಆಟವಾಡಿ ಸುಮಾರು ಅರವತ್ತ ನಾಲ್ಕು ಪಂದ್ಯಗಳಲ್ಲಿ ಇನ್ನೂರ ಅರವತ್ತೈದು ವಿಕೆಟ್ಗಳನ್ನು ತೆಗೆದಿದ್ದಾರೆ. ಇವರು ಪಾಕಿಸ್ತಾನದಲ್ಲಿ ಈಗಲೂ ಕೂಡ ಹಿಂದೂ ಆಗಿಯೇ ಇದ್ದಾರೆ. ಇಲ್ಲಿ ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತರ ಸಂಖ್ಯೆ ಕುಸಿಯುತ್ತಿದೆ. ಇವರು ಡ್ಯಾನಿಶ್ ಕನೇರಿಯಾ ಹಿಂದೂ ಆಗಿದ್ದರಿಂದ ಇವರಿಗೆ ಕೂಡ ಮತಾಂತರ ಆಗುವಂತೆ ಕೆಲವರು ಒತ್ತಡಗಳನ್ನು ಕೂಡ ಹಾಕುತ್ತಿದ್ದರು. ಆದರೆ ಇವರು ಯಾವುದಕ್ಕೆ ಕ್ಯಾರೆ ಅನ್ನಲಿಲ್ಲ. ಪಾಕಿಸ್ತಾನದಲ್ಲಿರುವ ಮೊಹಮ್ಮದ್ ಯೂಸುಫ್ ಇದಕ್ಕಿಂತ ಮುಂಚೆ ಯೂಸುಫ್ ಯೋಹಾನ ಆಗಿದ್ರು. ಅವರು ಕ್ರಿಶ್ಚಿಯನ್ ಆಟಗಾರ. ನಂತರ ಅವರು ಮುಸ್ಲಿಂಗೆ ಮತಾಂತರಗೊಂಡರು. ಆದರೆ ಇವರು ಈಗಲೂ ಹಿಂದೂ ಆಗಿ ಉಳಿದಿದ್ದಾರೆ. ಇವರು ಭಾರತದ ಬಗ್ಗೆ ಏನು ಹೇಳಿದ್ದಾರೆಂದರೆ, ಇವರ ಪೂರ್ವಜರ ಮೂಲ ಭಾರತದ ಗುಜರಾತ್. ಪಾಕಿಸ್ತಾನ ನನ್ನ ಜನ್ಮಭೂಮಿ ಆಗಿರಬಹುದು, ಆದರೆ ನನ್ನ ಪೂರ್ವಜರು ಜನಿಸಿದ್ದು ಭಾರತದಲ್ಲಿ. ಭಾರತ ನನ್ನ ಮಾತೃಭೂಮಿ ಅಂತ ಕರೆದಿದ್ದಾರೆ. ನನಗೆ ಭಾರತ ದೇವಾಲಯ ಇದ್ದಂತೆಯೂ ಕೂಡ ಹೇಳಿದ್ರು. ಇವರ ಈ ಹೇಳಿಕೆ ಏನಿದೆ ಒಂದು ಇಂಪಾರ್ಟೆಂಟ್ ಪಡೆದುಕೊಳ್ಳುತ್ತೆ. ಯಾಕೆಂದ್ರೆ ಪಾಕಿಸ್ತಾನದ ಆಟಗಾರರು ಭಾರತವನ್ನು ಯಾವತ್ತಾದರೂ ಹೊಗಳಿದ್ದು ಕೇಳಿದ್ದೀರಾ? ಆದರೆ ಇವರು ಅದಕ್ಕೆ ಸಂಪೂರ್ಣ ವಿರುದ್ಧ. ಇವರು ಭಾರತವನ್ನು ಹೊಗಳುತ್ತಾರೆ, ಭಾರತ ತೆಗೆದುಕೊಂಡ ಕೆಲವೊಂದು ನಿರ್ಧಾರವನ್ನು ಕೂಡ ಬೆಂಬಲಿಸುತ್ತಾರೆ. ಅಷ್ಟು ಯಾಕೆ, ಭಾರತದಲ್ಲಿ ನಿರ್ಮಿಸಿದಂತಹ ಈ ರಾಮ ಮಂದಿರವನ್ನು ಕೂಡ ಬೆಂಬಲಿಸಿದ್ದಾರೆ. ಒಮ್ಮೆ ಭಾರತಕ್ಕೆ ಬರುವ ಅವಕಾಶ ಸಿಕ್ಕರೆ ಖಂಡಿತವಾಗ್ಲೂ ಈ ಅಯೋಧ್ಯೆಯ ರಾಮ ಮಂದಿರಕ್ಕೆ ಭೇಟಿ ಕೊಡ್ತೇನೆ ಅಂತಲೂ ಹೇಳಿದ್ದಾರೆ. ಇನ್ನು ಆಟ ಆಡುವ ಸಂದರ್ಭದಲ್ಲೂ ಕೆಲವೊಂದು ಘಟನೆಗಳನ್ನು ನೆನಪಿಸಿದ್ದಾರೆ. ಬೆರಳೆಣಿಕೆಯ ಪಾಕ್ ಆಟಗಾರರು ಮಾತ್ರ ಇವರ ಜೊತೆ ಉತ್ತಮವಾಗಿ ಒಂದು ಒಡನಾಟ ಹೊಂದಿದ್ರು. ಅದರಲ್ಲಿ ಪ್ರಮುಖವಾಗಿ ಶೋಯೆಬ್ ಅಖ್ತರ್, ಇಂಜಮಾಮ್ ಉಲ್ ಹಕ್, ಯೂನಿಸ್ ಖಾನ್ ಹಾಗೆ ಮೊಹಮ್ಮದ್ ಯೂಸುಫ್. ಇನ್ನು ಉಳಿದ ಆಟಗಾರರು ಇವರನ್ನು ಕಡೆಗಣಿಸುತ್ತಿದ್ರು, ತುಂಬಾ ಭೇದ ಭಾವ ಮಾಡಿಕೊಳ್ಳುತ್ತಿದ್ರು. ಇನ್ನು ಈ ಆಟಗಾರನ ಕರಿಯರ್ ಅಂತ್ಯ ಆಗಿದ್ದು ಮ್ಯಾಚ್ ಫಿಕ್ಸಿಂಗ್ ಮೂಲಕ. ಇವರು ಇಂಗ್ಲೆಂಡ್ನ ಕೌಂಟಿ ಪರ ಆಡುತ್ತಿರುವಾಗ ಇವರು ಮ್ಯಾಚ್ ಫಿಕ್ಸಿಂಗ್ ಮಾಡಿರುವುದು ಸಾಬೀತಾಗುತ್ತೆ. ನಂತರ ಎರಡು ಸಾವಿರದ ಹದಿಮೂರರಲ್ಲಿ ನಿಷೇಧದ ವಿರುದ್ಧ ಮೇಲ್ಮನವಿ ಸಲ್ಲಿಸಿದರೂ ಕೂಡ ಅದು ಪ್ರಯೋಜನವಾಗಲ್ಲ. ನಂತರ ಇವರನ್ನು ಸಂಪೂರ್ಣವಾಗಿ ಕ್ರಿಕೆಟ್ ಅಲ್ಲಿ ಬ್ಯಾನ್ ಮಾಡಲಾಗುತ್ತೆ. ಇವರು ಕ್ರಿಕೆಟ್ ಅಲ್ಲಿ ಬ್ಯಾನ್ ಆದ್ರೂ ಕೂಡ ಈ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಆಗಿದ್ದಾರೆ. ಕೆಲವೊಮ್ಮೆ ಭಾರತ ಪರ ನಿಂತುಕೊಂಡು ಪಾಕಿಸ್ತಾನ ವಿರುದ್ಧ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ.